ನೋಡಿ, ಪೇಂಟ್ ಮಾಡುವಾಗ ಇದೆಲ್ಲ ಚೊಕ್ಕ ಮಾಡಬೇಕಾಗತ್ತೆ. ಇವರಿಬ್ಬರು ಇಲ್ಲಿ ಹಗ್ಗ ಮತ್ತೆ ನೀರಿನ ಇದನ್ನ ಹಿಡ್ಕೊಂಡಿದ್ದಾರೆ. ನೋಡಿ, ದಪ್ಪ ಹಗ್ಗವನ್ನ ಕಾಲಲ್ಲಿ ಮೆಟ್ಟು ಹಿಡ್ಕೋಬೇಕಾಗತ್ತೆ. ಇಲ್ಲಿ ನೀರಿನ ಪೈಪು ಬರುತ್ತೆ. ಇಲ್ಲ ಅಪಾರ್ಟ್ಮೆಂಟಿಗೆ ಇದು ಮಾಡುವಾಗ ಈ ಹಳೆ ಪೇಂಟ್ ಎಲ್ಲ ತೆಗಿಯೋಕೆ ಒಂದ್ಸಲ ಹೊಡೆದ್ರೆ ಸಾಕದು. ಒಂದ್ಸಲ ಹಂಗೆ ಮಾಡಿದ್ರೆ ಕ್ಲೀನಾಗಿ ಬರುತ್ತಾ ಅದು? ಜಾಗ್ರತೆಯಿಂದ ಈ ರೀತಿಯಾಗಿ ಮಾಡಬೇಕಾಗತ್ತೆ. ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಇಂಥ ಕೆಲಸನ?
25 ವರ್ಷದಿಂದ ಮಾಡ್ತೇನೆ.
25 ವರ್ಷದಿಂದ. ಯಾವುದು ನಿಮ್ಮದು ಏಷ್ಯನ್ ಪೇಂಟ್ಸಿಂದ ಅಲ್ಲಿ ಕೆಲಸ ಮಾಡೋದು?
ಹೌದು.
ಎಲ್ಲ ಅಪಾರ್ಟ್ಮೆಂಟು ಇದಕ್ಕೆಲ್ಲ ಹೋಗೋದಲ್ವಾ?
ಎಲ್ಲ.
ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ. ಅಲ್ಲದೆ ನಮ್ಗೆ ನೋಡುವಾಗ ಹೆದರಿಕೆ ಆಗುತ್ತೆ. ಇದೊಂದು 2-3 ಫ್ಲೋರಿಗೆ ನಿಮ್ಗೆ ಹೆದರಿಕೆ ಆಗುತ್ತೆ. ನೀವು 20-25 ಫ್ಲೋರ್ ಇದೆಲ್ಲ ಮಾಡ್ತೀರಲ್ಲ, ಅವಾಗೆಲ್ಲ ನಿಮಗೂ ಧೈರ್ಯ ಬೇಕಲ್ವಾ ಹಾಗೆ ಹೋಗೋಕೆಲ್ಲ?
ಅಯ್ಯೋ, ಅದೆಲ್ಲ ಮಾಡಲ್ಲ.
ಅದು ಮ್ಯಾನ್ಯುವಲ್ ಆಗಿ ಹೋಗೋದು ಮೊದಲು ಇಲ್ಲ.
ಅಯ್ಯೋ, ನಮಗೆ ಅಲ್ಲಿ ಇಲ್ಲಿ ನೋಡೇನೆ ಇದಾಗುತ್ತೆ.
ಹೌದು, ಅಲ್ಲ ಕ್ರೇನಲ್ಲಾದರೆ ಅದು ಇಲೆಕ್ಟ್ರಿಕಲ್ ಆಗಿರುತ್ತೆ, ಇದಕ್ಕೆ ಮ್ಯಾನ್ಯುವಲ್ ಆಗಿ ಮಾಡಬೇಕಲ್ವಾ? ನಿಮಗೂ ಧೈರ್ಯ ಬೇಕು. ನೋಡುವವರೆಗೆ ನಮ್ಗೆ ಅದೇ ಇವ್ರು ಹೇಳ್ದಂಗೆ ಹೆದರಿಕೆ ಆಗ್ತಾ ಇದೆಯಲ್ಲ. ಎರಡು ಹಗ್ಗ ಇಟ್ಕೊಂಡಿದ್ದಾರೆ, ಒಂದಕ್ಕೊಂದಕ್ಕೆ ಸಪೋರ್ಟ್ ಆಗುವಾಗೆ.
ಇದಿರಲಿ, ನಮ್ಮ ಡ್ಯಾಮ್ ಕನ್ಸ್ಟ್ರಕ್ಷನಲ್ಲಿ ಇನ್ನೂ ಕಷ್ಟ. ಅದು ಹೆಂಗಿರುತ್ತೆ, ಸ್ಲೋಪ್ ಇರುತ್ತೆ,
ಹಾಂ ಹಾಂ, ಅದಕ್ಕೆ ಏನು ಇರೋಲ್ಲ.
ಏನೂ ಇರೋದಿಲ್ಲ ನಿಮಗೆ.
ಹೌದೌದು.
ಇದಕ್ಕೆ ಇಷ್ಟು ಸಪೋರ್ಟ್ ಇದೆ, ಕೆಳಗೆ ಬಿಡ್ತಿದ್ದಾರೆ ಇವರು ಅಂತ ಇರುತ್ತೆ.
ನೀವು ಮೂರು ಮಂದಿನೂ ಎಕ್ಸ್ಪರ್ಟಾ? ಎಲ್ಲರೂ ಎಕ್ಸ್ಪರ್ಟಾ? ಒಬ್ರಿಗೆ ಸಪೋರ್ಟ್ ಮಾಡ್ಕೊಂಡು ಒಬ್ರಿಗೆ ಬೇಡ ಅದಾದವು ಇನ್ನೊಬ್ರು ಮಾಡ್ತೀರಾ? ಹಾಂ,
ಇದು ತೂಕಕ್ಕೆ ரொம்ப ಕಷ್ಟ.
ಸಪೋರ್ಟ್ ಆಗೋಕೆ ಈ ಇದಕ್ಕೆ
ಈ ಹಗ್ಗನೇ ಸ್ವಲ್ಪ ಗಟ್ಟಿ ಇರೋದು.
ಅಂದರೆ ಎರಡು ಹಗ್ಗನ ಜಾಯಿಂಟ್ ಮಾಡಿ ಮಾಡಿರ್ತಾರೆ. ಅಂದರೆ ಒಂದು ಹಗ್ಗ ಇದಾದ್ರೂ ಮತ್ತೊಂದು ಹಗ್ಗ ಇರುತ್ತೆ ಅಂತ.
ಅದು ಕಷ್ಟನೇ ಇದು ಹಿಂದ್ಗಡೆ ಇರಲ್ಲ, ಒಂಚೂರು ಇದಾಗ್ಬಿಟ್ರು.
ಹೌದು, ಅದೇ ಅಂದಲ್ಲ, ನಮಗಿಲ್ಲಿ 4-5 ಫ್ಲೋರಿಗೆ ಕಣ್ಣು ತಿರುಗತ್ತೆ.
ನಾನು ಅದಕ್ಕೋಸ್ಕರ ನೋಡೋಣ ಇವ್ರ ಪಾಪ ಹೆಂಗ್ ಮಾಡ್ತಾರೆ ಅನ್ನೋದಕ್ಕೆ ಬಂದಿದ್ದು ನಾನು.
ಅದೇ ನಾನು ಅದಕ್ಕಾಗಿ ಇವ್ರದ್ದು ಆ ತೆರೆ ಮರೆ ಹಿಂದಿದ್ದು ಯಾರೂ ನೋಡೋಲ್ಲಲ್ಲ, ಇದೊಂಚೂರು ಇದ್ದರೆ
ರಾಜೇಶ.
ನೋಡಿ ಎಷ್ಟು ತಯಾರಿ ಇರುತ್ತೆ ಅಂತ. ಈಗಿದ 5ನೇ ಫ್ಲೋರ್ 4ನೇ ಫ್ಲೋರಲ್ಲಿ ಇದ್ದೀವಿ. ಪೇಂಟ್ ಮಾಡೋ ಮೊದಲು ನೀರನ್ನು ಹೊಡೆಯೋಕೆ ಈ ರೀತಿ ಮಾಡ್ತಾ ಇದ್ದಾರೆ. ನೀರು ನೀವು ಸ್ಪ್ರೇ ಮಾಡೋದ್ರಿಂದ ಅನುಕೂಲ ಏನು?
Washing madam, ಪಾಚಿ ಕಟ್ಟಿರತ್ತಲ್ಲ, ಎಲ್ಲ ಹೋಗ್ಬಿಡುತ್ತೆ.
washing. ಹಾಂ, ಅದೆಲ್ಲ ಹೋಗುತ್ತೆ. ಮತ್ತು ಕ್ರ್ಯಾಕ್ಸ್ ಇದ್ದರೆ ಗೊತ್ತಾಗತ್ತೆ.
ಕ್ರ್ಯಾಕ್ಸ್ ಇದ್ರೂ ಸ್ವಲ್ಪ ನೀಟಾಗಿ ಗೊತ್ತಾಗುತ್ತೆ.
ಆ ಕ್ರ್ಯಾಕ್ಸನ್ನು ನೀವೇ ತುಂಬ್ತೀರಾ?
ಹೌದು, Crack filler
ಹಾಂ, ಯಾವುದರಿಂದ ತುಂಬ್ತೀರಾ ಅದು? crack filler. ಅದರಿಂದ ತುಂಬಿದರೆ ಅದು ಕ್ರ್ಯಾಕ್ಸ್ ಎಲ್ಲ ಫಿಲ್ ಆಗಿ ಬರುತ್ತೆ.
ಮತ್ತೆ ಬರಲ್ಲ.
ಆಮೇಲೆ ಪೇಂಟ್ ಮಾಡೋದು.
ಹೌದು,
ಅಂದರೆ 2-3 ದಿವಸದ ಕೆಲಸ ಇದೆ ಒಂದು ಕಡೆ ಮಾಡೋಕ್ಕೆ ಅಲ್ವಾ?
ಒಂದು ಕಡೆ ಅಂದರೆ ಒಂದು 3 ದಿವಸ 4 ದಿವಸ.
ಅದೇ
எல்லாமே ஒரு சொல்லி தரணுமா ஆகாது.
ನೋಡಿ, ಈಗ 5ನೇ ಫ್ಲೋರಿಂದ ಕೆಳಗಡೆ ಹೋಗ್ತಾ ಇದ್ದಾರೆ. ಸಪೋರ್ಟಿಗೆ ಹಲಗೆ ಇದೆ.
கீழே இறங்கிட்டு இருக்காரு. இப்போ என்ன பண்ண, கீழே இறங்கிட்டேன். கன்னு பிரச்சனை இருக்கு ஏர்போர்ட்.
ಇದು 15-20 ವರ್ಷದಿಂದ ಇವರಿಗೆ ಅನುಭವ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ.
சார்
ಇದು ನೀರು ಬರೋ ಪೈಪಲ್ಲಿ ಫೋರ್ಸಲ್ಲಿ ಇರುತ್ತೆ. ದೂರಿಂದ ನಿಂತ್ಕೊಳ್ತೀನಿ, ಯಾಕೆಂದರೆ ಅದು ತುಂಬ ಫೋರ್ಸಲ್ಲಿ ನೋಡಿ, ಅದು ಎಷ್ಟು ಫೋರ್ಸಲ್ಲಿ ಬರುತ್ತೆ ಅಂದರೆ ಅದರಲ್ಲಿರೋ ಕ್ರ್ಯಾಕ್ ಎಲ್ಲ ತೆಕ್ಕೊಂಡು ಬರುತ್ತೆ. ಪೇಂಟ್ ಏನಾದರೂ ಮುಚ್ಕೊಂಡು ಕ್ರ್ಯಾಕ್ ಇದ್ದರೆ ಆಮೇಲೆ ಕ್ರ್ಯಾಕನ್ನು ಮುಚ್ಚಿ ಆಮೇಲೆ ಪೇಂಟ್ ಮಾಡೋದು. ನೋಡಿ, ಸಲೀಸಾಗಿ ಅವರು ಕೆಳಗಿಳಿದು ಹೋಗ್ತಾರೆ. ಮೇಲೆ ಹತ್ತು ಬರುವಾಗ ಮಾತ್ರ ಲಿಫ್ಟಲ್ಲಿ ಬರೋದು. ಇದೀಗ 4ನೇ ಫ್ಲೋರಲ್ಲಿದೆ. ಏಷ್ಯನ್ ಪೇಂಟ್ಸಲ್ಲಿ ಕೆಲಸ ಮಾಡ್ತೀರಿ ಅಂದ್ರಲ್ಲ, ಅದೇ ನಿಮ್ಮ ಕೆಲಸನ ಯಾರೂ ಗಮನಿಸೋಲ್ಲ. ಅಂದರೆ ಈ ಪೇಂಟ್ ಚೆನ್ನಾಗಿದೆ ಅಂತೇಳಿ ನಾವು ಹೊಗಳ್ತೀವಿ, ಅದ್ರ ಹಿಂದೆ ಎಷ್ಟು ಕೆಲಸ ಇದೆ, ನಿಮ್ಮ ಶ್ರಮ ಎಷ್ಟಿರುತ್ತೆ ಅಂತೇಳಿ ನಾನು ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಹೆಸರು ಹೇಳ್ಬೋದಾ?
ನಮ್ಮ ಹೆಸರು ರಾಜು ಅಂತ ಮೇಡಮ್.
ನಿಮ್ಮ ಹೆಸರು?
ಮೋಹನ್ ಅಂತ.
ನಿಮ್ಮದು?
ಕಾರ್ತಿಕ್ ಅಂತ.
ಕಾರ್ತಿಕ್ ಅಂತ. ನಿಮ್ಮದು?
ಶಾಂತಬಾಯಿ.
ಹಾಂ, ನೀವು ಅದೇ 4 ಮಂದಿನೂ ಎಲ್ಲ ಕೆಲಸನೂ ಮಾಡ್ತೀರಾ? ಅದೇ ಈ ನಮ್ಮ ಅಪಾರ್ಟ್ಮೆಂಟಲ್ಲಿ ಮಾಡ್ತಾ ಇರೋದಕ್ಕೆ ಒಂದು ವಿಡಿಯೋ ಮಾಡಿ ಅಂದರೆ ನಿಮ್ಮ ಕೆಲಸನ ಯಾರೂ ಗಮನಿಸೋಲ್ಲ, ಹಾಗಾಗಿ ಒಂದು ವಿಡಿಯೋ ಮಾಡಿ ಹಾಕೋಣ, ನಂದು ಯೂಟ್ಯೂಬ್ ಇದೆ, ಅದರಲ್ಲಿ ಹಾಕೋಣ ಅಂತೇಳಿ.
ಹಾಕಿ ಮೇಡಮ್, ಹಾಕಿ.
Okay okay, thank you.
ಮೇಲೆ ಪಟ್ರ.